ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ ಪುರಾಣ ಪ್ರಸಿದ್ಧವಾದ ಅದೆಷ್ಟೋ ದೇವಾಲಯಗಳಿವೆ. ಎಲ್ಲ ಪುರಾತನ ದೇವಾಲಯಗಳು ತನ್ನದೇ ಆದ ಐತಿಹ್ಯದ ಜೊತೆಗೆ ತನ್ನದೇ ಆದ ವಿಶೇಷತೆಯನ್ನು ಹೊಂದಿದೆ. ಕೆಲವು ದೇವಾಲಯಗಳು ವಿಭಿನ್ನ ವಿನ್ಯಾಸಕ್ಕೆ, ಕುಸರಿ ಕೆತ್ತನೆ ಕೆಲಸಗಳಿಗೆ, ಸುತ್ತಮುತ್ತಲಿನ ಪರಿಸರಕ್ಕೆ, ವಾಸ್ತುಶಿಲ್ಪಕ್ಕೆ, ಹೀಗೆ ಹಲವು ಕಾರಣಗಳಿಗೆ ಹೆಸರುವಾಸಿಯಾಗಿರುವಂಥದ್ದು. ಭಾರತದ ಹಿಂದೂ ದೇವಾಲಯಗಳ ವಾಸ್ತುಶಿಲ್ಪ ನಿಜಕ್ಕೂ ನಿಬ್ಬೆರಗಾಗಿಸುವಂಥದ್ದು. ಇಂದಿಗೂ ಇಡೀ ವಿಶ್ವವನ್ನೇ ಬೆರಗುಗೊಳಿಸುತ್ತೆ ಅದ್ಭುತ ವಿನ್ಯಾಸಗಳು. ವಿಜ್ಞಾನಕ್ಕೂ ಸವಾಲಾಗಿ ನಿಂತಿದೆ ಪುರಾತನ ವಾಸ್ತುಶಿಲ್ಪಗಳು. ಅಂತಹ ವಿಸ್ಮಯ ಸೃಷ್ಟಿಸೋ ದೇವಾಲಯಗಳ ಪೈಕಿ ಒಂದು ತಾಂಜಾವೂರಿನ 1000 ವರ್ಷಗಳಿಗೂ ಪುರಾತನವಾದ ಚೋಳರಾಜರು ನಿರ್ಮಿಸಿದ ಬೃಹದೀಶ್ವರ ದೇವಾಲಯ. ಬನ್ನಿ ಹಾಗಿದ್ರೆ ಈ ದೇವಾಲಯದ ಒಂದಿಷ್ಟು ಕುತೂಹಲಕರ ಸಂಗತಿಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ತಮಿಳುನಾಡಿನ ತಾಂಜಾವೂರಿನ ಬೃಹದೀಶ್ವರ ದೇವಾಲಯ 11ನೇ ಶತಮಾನದಲ್ಲಿ ನಿರ್ಮಾಣವಾದ ವಿಶ್ವದ ಮೊದಲ ಗ್ರಾನೈಟ್ ದೇವಾಲಯ. ಯುನೆಸ್ಕೋ ಪಾರಂಪರಿಕ ಪಟ್ಟಿಯಲ್ಲಿ ಈ ದೇವಾಲಯ ಸ್ಥಾನ ಪಡೆದುಕೊಂಡಿದೆ. ಈ ದೇವಾಲಯವನ್ನ ತಾಂಜಾವೂರಿನ ಬೃಹತ್ ದೇವಾಲಯ ಎಂದು ಕೂಡ ಕರೆಯುತ್ತಾರೆ. ಸುಮಾರು 13,000 ಟನ್ಗಳಷ್ಟು ಗ್ರಾನೈಟ್ ಬಳಕೆಯಿಂದ ಈ ದೇವಾಲಯ ನಿರ್ಮಾಣವಾಗಿದೆ. ಈ ದೇವಾಲಯದ ವಿಶೇಷತೆ ಎಂದರೆ ಈ ದೇವಾಲಯದ ಗೋಪುರದ ನೆರಳು ಕಾಣಿಸುವುದಿಲ್ಲ. ಇದನ್ನು ಪೆರುವುದಯ್ಯರ್ ಕೋವಿಲ್ ಅಥವಾ ಬೃಹದೀಶ್ವರ್ ಟೆಂಪಲ್ ಅಂತಲೂ ಜೊತೆಗೆ ರಾಜರಾಜೇಶ್ವರಂ ಎಂದು ಕರೆಯುತ್ತಾರೆ. ಸಂಪೂರ್ಣವಾಗಿ ಬೆಣಚು ಶಿಲೆ ಅಥವಾ ಗ್ರಾನೈಟ್ನಲ್ಲಿ ನಿರ್ಮಿತವಾದ ಏಕೈಕ ದೇವಾಲಯ. ಆಗಿನ ಚೋಳ ಅರಸರ ಆಳ್ವಿಕೆ ಸಮಯದಲ್ಲಿ ವಿಶ್ವಕರ್ಮರಿಂದ ನಿರ್ಮಿತವಾದ ಅತ್ಯಂತ ಸೂಕ್ಷ್ಮ ಕಲಾ ಪ್ರಕಾರ ಇದು. ವಿಶ್ವದಲ್ಲಿಯೇ ತನ್ನ ಸುಂದರ ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ಇದರ ನಿರ್ಮಾತೃ ರಾಜರಾಜ ಚೋಳ. ಭಾರತದ ಹಲವಾರು ವಾಸ್ತುಶಿಲ್ಪಕಲೆಗಳಲ್ಲಿ ಅತ್ಯಂತ ವೈಭವಿತವಾದ ಕಟ್ಟಡ ಇದು. ಈ ದೇವಾಲಯವನ್ನ ಗ್ರೇಟ್ ಲಿವಿಂಗ್ ಚೋಳ ಟೆಂಪಲ್ಸ್ ಎಂದು ಬಣ್ಣಿಸಲಾಗಿದೆ.
ಈ ದೇವಾಲಯವು ಭಾರತದ ಅತ್ಯಮೂಲ್ಯವಾದ ವಾಸ್ತುಶಿಲ್ಪದ ಕಲಾತಾಣ. ದೇವಾಲಯದ ಪ್ರವೇಶ ದ್ವಾರದಲ್ಲಿ ನಂದಿ ಮೂರ್ತಿಯನ್ನ ಒಂದೇ ಬಂಡೆಗಲ್ಲಿನಲ್ಲಿ ಕೆತ್ತಲಾಗಿದೆ. ಇದು ಸುಮಾರು 16 ಅಡಿ ಉದ್ದ ಮತ್ತು 13 ಅಡಿ ಎತ್ತರವಾದ ಬೃಹತ್ ವಾಸ್ತುಶಿಲ್ಪ. ಇತಿಹಾಸವನ್ನ ನೋಡೋದಾದ್ರೆ 1010ರಲ್ಲಿ ದೇವಾಲಯವನ್ನ ನಿರ್ಮಿಸಲಾಯಿತು ಅನ್ನೋದು ಇತಿಹಾಸಕಾರರ ಸಮ್ಮತ. ಹಾಗಾಗಿ 2010ನೇ ಇಸ್ವಿಗೆ ಬರೋಬ್ಬರಿ 1000 ವರ್ಷಗಳನ್ನ ಪೂರೈಸಿದೆ. ಆದರೆ ಇಂದಿಗೂ ಕೂಡ ಪುರಾತನ ವಾಸ್ತುಶಿಲ್ಪಕ್ಕೆ ಕಿಂಚಿತ್ತೂ ಹಾನಿಯಾಗದೇ ಇರೋದು ಪುರಾತನ ವಾಸ್ತುಶಿಲ್ಪದ ಮಹೋನ್ನತಿಗೆ ಹಿಡಿದ ಕೈಗನ್ನಡಿಯೇ ಸರಿ. ದೇವಾಲಯದ ಶಂಕುಸ್ಥಾಪನೆಯು ತಮಿಳು ಚಕ್ರವರ್ತಿ ಅರುಳಮೋಲಿವರ್ಮನ್ ನೆರವೇರಿಸಿದ್ದಾನೆ. ಈತನನ್ನು ರಾಜರಾಜ ಚೋಳ ಎಂದು ಕರೆಯಲಾಗುತ್ತಿತ್ತು. ಕ್ರಿಸ್ತಶಕ 1009ರಲ್ಲಿನ ಅತ್ಯಂತ ಉನ್ನತ ಶ್ರೇಣಿಯ ಮೊದಲ ತಮಿಳುನಾಡಿನ ಚೋಳರ ಕಾಲದ ದೊಡ್ಡ ದೇವಾಲಯವೇ ಎನ್ನಲಾಗುತ್ತಿತ್ತು. ಈ ದೇವಾಲಯವನ್ನು ರಾಜರಾಜ ಚೋಳನು ಸಂಪೂರ್ಣಗೊಳಿಸಿದ. ಈತ ತಮಿಳುನಾಡಿನ ಮಹಾನ್ ಚೋಳ ಅರಸರಲ್ಲಿ ಒಬ್ಬನಾಗಿದ್ದ. ಈ ದೇವಾಲಯದ ನಿರ್ಮಾಣದ ಹಿಂದಿತ್ತು ಆ ಒಂದು ಕನಸು. ಚೋಳರಾಜರು ಶಿವನ ಆರಾಧಕರು ಮಾತ್ರವಲ್ಲ, ಪರಶಿವನ ಮಹಾನ್ ಭಕ್ತರಾಗಿದ್ದರು. ಒಮ್ಮೆ ಈ ಅರಸನಿಗೆ ಕನಸಿನಲ್ಲಿ ದೇವಾಲಯ ನಿರ್ಮಿಸುವಂತೆ ಶಿವನ ಅಪ್ಪಣೆಯಾಯಿತು. ತದನಂತರದಲ್ಲಿ ದೇವಾಲಯವೂ ಕೂಡ ಇದೇ ರೀತಿಯಾಗಿರಬೇಕೆಂದು ಕನಸಿನಲ್ಲಿ ಅಪ್ಪಣೆಯಾಗಿತ್ತು. ಹಾಗಾಗಿ ದೇವಾಲಯದ ಸಂಪೂರ್ಣ ವಾಸ್ತುಶಿಲ್ಪವನ್ನ ರಚಿಸಿದ್ದೇ ಎರಡನೇ ರಾಜರಾಜ ಚೋಳ. ಇದರ ವೈಭವ ಮತ್ತು ಅದ್ಭುತ ಶೈಲಿಯು ಚೋಳರ ಸಂಪ್ರದಾಯವನ್ನ ಪ್ರತಿಬಿಂಬಿಸುತ್ತದೆ. ಒಂದು ಅಕ್ಷೀಯ ಮತ್ತು ಸುಸಾಂಗತ್ಯವುಳ್ಳ ರೇಖಾಗಣಿತದ ಮೇಲೆ ಇದರ ನಿರ್ಮಾಣ ಅದ್ಭುತವಾಗಿದೆ. ಈ ಕಾಲ ಮತ್ತು ಅನಂತರದ 2 ಶತಮಾನದವರೆಗೂ ನಿರ್ಮಿಸಿದ ಈ ದೇವಾಲಯಗಳು ತಮಿಳು ಸಂಪತ್ತು, ಅಧಿಕಾರ ಮತ್ತು ಕಲಾತ್ಮಕ ಅಭಿವ್ಯಕ್ತಿಯಾಗಿವೆ. ಇಂತಹ ಗುಣಲಕ್ಷಣಗಳಾದ ಬಹುಮುಖದ ಹಂತಗಳ ಬಿಡಿ ನಿರ್ಮಾಣವನ್ನು ಅದು ಚೌಕಾಕಾರದ ಪ್ರಧಾನಗಳಲ್ಲಿ ಸಾಂಕೇತಿಕ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಈ ಶೈಲಿ ಮತ್ತು ಅದರ ನವೀನ ಚೋಳ ಅರಸರ ಆಳ್ವಿಕೆಗೆ ಹಿಡಿದ ಕನ್ನಡಿಯಾಗಿದೆ. ಚಕ್ರವರ್ತಿಯ ಶಕ್ತಿ ಮತ್ತು ಆತ ಪರಿಸರದೊಂದಿಗೆ ಇಟ್ಟಿರುವ ಸಂಬಂಧವನ್ನು ಸೂಚಿಸಲು ಬೃಹದೀಶ್ವರ ದೇವಾಲಯವನ್ನು ಆತ ನಿರ್ಮಿಸಿರಬಹುದೆಂಬ ಬಲವಾದ ನಂಬಿಕೆ ಜನರಲ್ಲಿದೆ. ಈ ದೇವಾಲಯವು ರಾಜಮನೆತನದ ಹಲವು ಸಾಂದರ್ಭಿಕ ಸಮಾರಂಭಗಳಿಗೆ ಸಾಕ್ಷಿಯಾಗಿದೆ. ರಾಜರ ಸಿಂಹಾಸನ ಏರುವ ಕಾರ್ಯಕ್ರಮಗಳಿಗೆ ಈ ದೇವಾಲಯದ ಅರ್ಚಿತ ವಿಗ್ರಹ ಶಿವನನ್ನು ದಿನವೂ ರಾಜರ ಎದುರಲ್ಲೇ ಪೂಜೆ ಮಾಡಲಾಗುತ್ತಿತ್ತು.
ದೇವಾಲಯದ ಮೇಲ್ವಿಚಾರಣೆ ಮತ್ತು ಇನ್ನಿತರೆ ಸೇವಾ ಕೈಂಕರ್ಯಗಳಿಗೆ ಸುಮಾರು 600 ಸಿಬ್ಬಂದಿ ಇಲ್ಲಿ ನೇಮಕವಾಗಿದ್ದರು. ಬ್ರಾಹ್ಮಣರ ಅರ್ಚನೆ ವ್ಯವಸ್ಥೆಯೊಂದಿಗೆ ಅಲ್ಲಿ ಅತ್ಯುತ್ತಮ ಸಂಗೀತ ಕಲಾವಿದರು, ಪ್ರತಿಭಾನ್ವಿತರು, ವಿದ್ವಾಂಸರು ಅಲ್ಲದೆ ಪ್ರತಿಯೊಂದರಲ್ಲಿಯೂ ಪರಿಣಿತಿ ಪಡೆದ ಜನಸಮೂಹವು ಸೇವೆಗಿತ್ತು. ಆ ಕಾಲದಲ್ಲಿ ಈ ದೇವಾಲಯವು ವಿವಿಧ ವ್ಯಾಪಾರ ಚಟುವಟಿಕೆಗಳಿಗೆ ಪ್ರಮುಖ ತಾಣವಾಗಿತ್ತು. ಹೂವಿನ ವ್ಯಾಪಾರಿಗಳು, ಹಾಲು ಮಾರಾಟಗಾರರು, ತೈಲ ವ್ಯಾಪಾರಿಗಳು, ತುಪ್ಪದ ವ್ಯಾಪಾರಿಗಳು ಅಲ್ಲದೆ ನಿರಂತರವಾಗಿ ದೇವಾಲಯದ ಪೂಜೆ ಪುನಸ್ಕಾರಗಳಿಗೆ ಸಾಮಗ್ರಿಗಳನ್ನು ಪೂರೈಕೆ ಮಾಡ್ತಾ ಇದ್ರು. ಹಬ್ಬ ಹರಿದಿನಗಳಲ್ಲಿ ಎಲ್ಲ ರೀತಿಯ ಸರಕು ಪೂಜಾ ಸಾಮಗ್ರಿಗಳನ್ನು ಒದಗಿಸ್ತಾ ಇದ್ರು. ಈ ದೇವಾಲಯದ ಪ್ರಾಂಗಣ ಗೋಡೆಯ ಪ್ರಕಾರದಲ್ಲಿ ಭರತನಾಟ್ಯ ನೃತ್ಯ ಸಮಾರಂಭಗಳು ನಡೆಯುತ್ತಿದ್ದವು ಎಂಬುದಕ್ಕೆ ಅಲ್ಲಿನ ನೃತ್ಯ ಸಂಯೋಜನೆಯ ವಾಸ್ತುಶಿಲ್ಪವೂ ಕಾಣಸಿಗುತ್ತೆ. ಅಂದರೆ ಚೋಳರಾಜರು ನೃತ್ಯಕ್ಕೂ ಹೆಚ್ಚಿನ ಪ್ರಾಶಸ್ತ್ಯ ನೀಡ್ತಾ ಇದ್ರು. ಇದು ಸಾಂಪ್ರದಾಯಿಕವಾಗಿ ಸಂಗೀತ ನೃತ್ಯ ಕಲಾವಿದರಿಗೆ ವೇದಿಕೆಯಾಗಿತ್ತು. ಇಂದೂ ಕೂಡ ಬೃಹದೀಶ್ವರ ದೇವಾಲಯವು ಭಾರತದಲ್ಲಿಯೇ ಕಲಾವಿದರಿಗೆ ಅತಿ ದೊಡ್ಡ ವೇದಿಕೆಯಾಗಿದೆ. ಈ ದೇವಾಲಯವು ಸಂಪೂರ್ಣವಾಗಿ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಪ್ರದರ್ಶಿಸುತ್ತದೆ. ಚೋಳ ಸಾಮ್ರಾಜ್ಯದ ತತ್ವ ಸಿದ್ಧಾಂತಗಳಿಗೆ ಅಲ್ಲದೆ ತಮಿಳುನಾಡಿನ ನಾಗರಿಕತೆಯನ್ನು ದಕ್ಷಿಣ ಭಾರತದಲ್ಲಿ ಮೆರೆಯುವಂತೆ ಮಾಡುವ ಬುನಾದಿಯಾಗಿತ್ತು. ಈ ದೇವಾಲಯಗಳು ಚೋಳ ಸಾಮ್ರಾಜ್ಯದ ವಾಸ್ತುಶಿಲ್ಪ ಕಲೆಗಳ ಸಾಕ್ಷಿಯಾಗಿವೆ. ಅದರ ವಿನ್ಯಾಸ, ತಂತ್ರಗಾರಿಕೆ, ಚಿತ್ರಕಲೆ ಮತ್ತು ಸತುವಿನ ಮಿಶ್ರಣದ ಭಿತ್ತಿಗಳು ಅದರ ಪ್ರಮುಖ ಹೆಗ್ಗುರುತಾಗಿವೆ. ರಾಜರಾಜ ಚೋಳ ತಾಂಜಾವೂರ್ನಲ್ಲಿ ಈ ದೊಡ್ಡ ಬೃಹದೀಶ್ವರ ದೇವಾಲಯವನ್ನ ನಿರ್ಮಿಸಿ ಇಂದೂ ಕೂಡ ವಿಸ್ಮಯಗಳನ್ನೇ ಹೊತ್ತು ನಿಂತಿದೆ. ಅದು ಗೋಪುರದ ತುದಿಯಲ್ಲಿ ಅಳವಡಿಸಿರುವ 80 ಟನ್ ತೂಕದ ಏಕಶಿಲೆಯ ರಾಜಗೋಪುರ. ಅದು ಹೇಗೆ ಸಾಧ್ಯ? ನಿಜಕ್ಕೂ 216 ಅಡಿ ಎತ್ತರಕ್ಕೆ ಕೊಂಡೊಯ್ಯುವುದು ಹೇಗೆ? ಅಂದಿನ ಕಾಲಮಾನದಲ್ಲಿ ಅಷ್ಟೊಂದು ತೂಕದ ಕಲ್ಲನ್ನ ಒಂದಿಷ್ಟು ಚ್ಯುತಿ ಬಾರದಂತೆ ಎತ್ತಿದ್ದಾದ್ರೂ ಹೇಗೆ? ದೇವಾಲಯದ ಗೋಪುರವನ್ನ ನಿರ್ಮಿಸಿದ ಬಳಿಕವೇನಾದ್ರೂ ಆ ಬೃಹತ್ ಕಲ್ಲನ್ನ ಸಾಗಿಸಿದ್ರಾ ಅನ್ನೋದನ್ನ ಇಂದಿಗೂ ಇತಿಹಾಸವು ಒಪ್ಪಿಕೊಳ್ಳೋಕೆ ಸಾಧ್ಯವಿಲ್ಲ. ಹಾಗೆ ಆಧುನಿಕ ತಂತ್ರಜ್ಞಾನವೂ ಕೂಡ ಅಷ್ಟೊಂದು ತೂಕದ ಕಲ್ಲನ್ನ ಸಾಗಿಸುವುದು ನಿಜಕ್ಕೂ ನಂಬಲ ಸಾಧ್ಯವಾದಂಥದ್ದು. ಹಾಗಾದ್ರೆ ಸಾಧ್ಯವಾಗಿದ್ದು ಹೇಗೆ ಅನ್ನೋದೇ ಯಕ್ಷ ಪ್ರಶ್ನೆ.
ಆದರೆ ಓರ್ವ ಇತಿಹಾಸ ತಜ್ಞ ಈ ರಹಸ್ಯವನ್ನ ಭೇದಿಸೋ ಸಾಹಸಕ್ಕೆ ಕೈ ಹಾಕ್ತಾನೆ. ಈ ದೇವಾಲಯ ನಿರ್ಮಾಣವಾದ ಕಲ್ಲುಗಳು ಅದೇ ಸ್ಥಳದಲ್ಲಿ ದೊರೆತಿರಬಹುದಾದ 3 ಕಲ್ಲುಗಳ ಮಿಶ್ರಣದಿಂದಾದ ಗಟ್ಟಿ ಕಲ್ಲುಗಳು. ಮೊದಲು ಇಲ್ಲಿದ್ದ ಬೆಟ್ಟವನ್ನೇ ಕೂಲಂಕುಷವಾಗಿ ಪರಿಶೀಲಿಸಿ ಮೊದಲು ರೇಖಾಚಿತ್ರವನ್ನ ಸಿದ್ಧಪಡಿಸಿಕೊಂಡು ಗೋಪುರದ ನಿರ್ಮಾಣಕ್ಕೆ ನಕ್ಷೆಯನ್ನ ಸಿದ್ಧಪಡಿಸಲಾಗುತ್ತೆ. ಒಟ್ಟು ಆ ಕಲ್ಲಿನ ಬೆಟ್ಟದ ಉದ್ದಕ್ಕೆ, ಗಾತ್ರಕ್ಕೆ ಹಾಗೂ ಹವಾಮಾನಕ್ಕೆ ಅನುಗುಣವಾಗಿ ಸಿದ್ಧಪಡಿಸಲಾಗುತ್ತೆ. ಮೊದಲು ಸಿದ್ಧಪಡಿಸಿದ್ದೇ ಗೋಪುರದ ಗೋಲ. ತದನಂತರದಲ್ಲಿ ಗೋಪುರದ 4 ಕೋನಕ್ಕೆ ಸರಿಸಮವಾಗಿ ಮೆಟ್ಟಿಲುಗಳಂತೆ ಕಾಲಕ್ರಮೇಣ ಪೂರ್ಣಗೊಳಿಸಲಾಯಿತು. ಆ ವೇಳೆಗೆ ದೇವಾಲಯದ ಹೊರಾಂಗಣ, ಗರ್ಭಗುಡಿ, ಮುಖಮಂಟಪಗಳನ್ನು ಕಟ್ಟಿಸಲಾಗುತ್ತಿತ್ತಂತೆ. ಅಂದಿನ ಕಾಲದಲ್ಲೇ ತಂತ್ರಜ್ಞಾನ ಹೇಗಿತ್ತೆಂದ್ರೆ ದೇವಾಲಯದ ನೆರಳು ಪ್ರತಿಫಲಿಸೋದಿಲ್ಲ. ಬೆಳಗಿನ ಜಾವವೋ ಮಧ್ಯಾಹ್ನವೋ ಅಥವಾ ಸಾಯಂಕಾಲವೋ ದೇವಾಲಯದ ನೆರಳು ಈ ಪ್ರದೇಶದ ಸುತ್ತಮುತ್ತ ಗೋಚರಿಸೋದಿಲ್ಲ. ಸಾಲದ್ದಕ್ಕೆ ಈ ದೇವಾಲಯ ನಿರ್ಮಿಸಿರೋದೇ ಪ್ರಾಕೃತಿಕವಾಗಿ ಅನ್ನೋದಕ್ಕೆ ಜ್ವಲಂತ ಉದಾಹರಣೆ ಅಂದ್ರೆ ಅದೆಂಥದ್ದೇ ಮಳೆ, ಬಿರುಗಾಳಿ, ರಣಬಿಸಿಲಿಗೆ ಇಂದಿಗೂ ಕೂಡ ಕಿಂಚಿತ್ತು ಹೊಳಪನ್ನ ಕಳೆದುಕೊಳ್ಳದೆ ಇರೋದು ನಿಜಕ್ಕೂ ವಿಸ್ಮಯ ಮೂಡಿಸುವಂಥದ್ದು. ಈ ದೇವಾಲಯದ ಮತ್ತೊಂದು ಹಿರಿಮೆ ಅಂದ್ರೆ ಇಡೀ ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಬೃಹತ್ತಾದ ಶಿವಲಿಂಗವನ್ನ ಕಾಣಬಹುದು. ಇದರ ಗರ್ಭಗುಡಿ 2 ಮಹಡಿಗಳಷ್ಟು ವಿಸ್ತಾರವಾಗಿರುವಂಥದ್ದು. ಈ ದೇವಾಲಯದ ಮತ್ತೊಂದು ಕುತೂಹಲವೆಂದ್ರೆ ಈ ಗೋಪುರವನ್ನ ನಿರ್ಮಿಸಲು ಯಾವುದೇ ಕಬ್ಬಿಣ ಸಲಾಕೆಗಳನ್ನ ಬಳಸಲಾಗಿಲ್ಲ. ಬದಲಿಗೆ ಕಲ್ಲಿನಲ್ಲೇ ಇಂಟರ್ಲಾಕ್ ಸಿಸ್ಟಮ್ ತಂತ್ರಜ್ಞಾನವನ್ನ ಬಳಕೆ ಮಾಡಲಾಗಿದೆ. 216 ಅಡಿ ಎತ್ತರಕ್ಕೂ ಇದೇ ತಂತ್ರಜ್ಞಾನದಲ್ಲಿ ನಿರ್ಮಾಣ ಮಾಡಿರೋದು ಇಂದಿಗೂ ಬೆರಗು ಮೂಡಿಸುತ್ತೆ. ಸಂಪೂರ್ಣ ದೇವಾಲಯ ನಿರ್ಮಾಣ ಮಾಡಿರೋದು ಗ್ರೈನೈಟ್ನಿಂದಲೇ. ಆದರೆ ಈ ದೇವಾಲಯಕ್ಕೆ ನಿರ್ಮಿಸಿದ ಗ್ರೈನೈಟ್ಗಳು ಸುತ್ತಮುತ್ತ 50 ಕಿಲೋಮೀಟರ್ ಅಂತರದಲ್ಲಿ ಎಲ್ಲಿಯೂ ಸಿಗೋದಿಲ್ಲ. ಹಾಗಾದ್ರೆ ಇಷ್ಟೊಂದು ಪ್ರಮಾಣದ ಗ್ರೈನೈಟ್ ತರಿಸಿದ್ದಾದ್ರೂ ಎಲ್ಲಿಂದ ಅನ್ನೋದು ಮತ್ತೊಂದು ವಿಶೇಷ. ಒಟ್ನಲ್ಲಿ ಇಂದಿಗೂ ಇಡೀ ವಿಶ್ವಕ್ಕೆ ಮಾದರಿಯಾಗಿ ನಿಂತಿರುವ ಬೃಹದೀಶ್ವರ ದೇವಾಲಯ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಪಾಠ ಮಾಡಲು ಅಣಿಯಾಗಿ ನಿಂತಿರುವ ವಿಶ್ವಗುರುವಾಗಿ ಕಾಣಿಸುತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.